ನಮಸ್ಕಾರ ಎಲ್ಲರಿಗೂ. ಷಟ್ ಸ್ಥಳಗಳ ಚರ್ಚೆಯ ಮುಂದುವರಿಕೆ, ವಿಡಿಯೋ 14, ಸ್ಥಳ ಐದನೆಯ ಸ್ಥಳ ಶರಣಸ್ಥಲ. ಇಲ್ಲಿ ಬಸವಣ್ಣ ಮತ್ತು ಚನ್ನಬಸವಣ್ಣ ಇವರ ವಚನಗಳನ್ನು ನಾನು ಪರಿಗಣನೆಗೆ ತೆಗೆದುಕೊಂಡಿದ್ದೇನೆ. ಬಸವಣ್ಣನವರ ಶರಣಸ್ಥಲದ ವಚನಗಳು 855ರಿಂದ 919, ಒಟ್ಟು 64 ಇವೆ. ಈ ಸ್ಥಳದ ಉಪಸ್ಥಳಗಳಾಗಿ ಶರಣನ ಜ್ಞಾನಿ, ಶರಣ, ಶರಣನ ಶರಣ, ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ ಮತ್ತು ಶರಣನ ಐಕ್ಯ ಅಂತ 7 ಉಪಸ್ಥಳಗಳು ಬರ್ತವೆ. ಇವುಗಳನ್ನೇನು ಪ್ರತ್ಯೇಕವಾಗಿ ನಾನು ಚರ್ಚಿಸಲ್ಲ. ನಿರಾಶೆ ನಿರ್ಭಯದವನು ಶರಣ, ಸುಳ್ಳನಲ್ಲ, ಸತ್ವ ರಜ ತಮ ಎಂಬ ತ್ರಿಗುಣಗಳು ಅರಿಷಡ್ ವರ್ಗಗಳು ಇಲ್ಲದವನು, ಆತ್ಮಸ್ತುತಿ ಹಾಗೂ ಪರನಿಂದೆ ಶರಣಗುಣಗಳಲ್ಲ, ಇಂತಿ ತನುಗುಣಗಳು ಸಂಸಾರ ಗುಣಗಳು ಅಳಿದವನು ಶರಣ, ಶಿವಜ್ಞಾನವನ್ನು ಹೊಂದಿ ತನ್ನೊಳಗಿನ ಶಿವನ ಇರವನ್ನ ಅರಿತವನು ಶರಣ, ಅವನ ನಿದ್ರೆಯೇ ಜಪ, ಕುಳಿತುದೇ ಶಿವರಾತ್ರಿ, ನಡೆದುದೇ ಪಾವನ, ನುಡಿದುದೇ ಶಿವತತ್ವ, ಅವನ ಕಾಯವೇ ಕೈಲಾಸ. ಇದು 873ನೇ ವಚನದ ಸಂದೇಶ. ಶರಣರು ಉಪಮಾತೀತರು, ಕಾಲಕರ್ಮರಹಿತರು, ಭವವಿರಹಿತರು. ಶರಣನು ಸಂದೇಹ ಸೂತಕಿಯಲ್ಲ, ಆಕಾರ ನಿರಾಕಾರನಲ್ಲ, ಕಾಯ ವಂಚಕನಲ್ಲ, ಜೀವ ವಂಚಕನಲ್ಲ. ಕೂಡಲ ಸಂಗನ ಶರಣರ ಮನದ ಕೊನೆಯ ಮನೆಯಲಡಗಿದ ಪರಮೇಶ್ವರನಿಗಿಂತಲೂ ಘನವಾದವನು ಈ ಶರಣ. ಅಪ್ರತಿಮನು, ಅದ್ವಿತೀಯನು, ಯಾವುದೇ ಭೇದವರಿಯದವನು. ಶಿವತತ್ವದೊಂದಿಗೆ ಐಕ್ಯವಾದವರ ಸಂಘದಲ್ಲಿರುವ ಕಾರಣ ಸಜ್ಜನ ಸದ್ಭಾವರ ಸಂಘದಿಂದ ಮಹಾನುಭಾವರನ್ನು, ಮಹಾನುಭಾವರ ಸಂಘದಿಂದ ಶ್ರೀಗುರುವನ್ನು ಕಾಣಬಹುದೆಂದು ಅರಿತವನು. ಶಿವನಿಗೆ ಮೀಸಲಾದ ಯಾವುದೇ ಪದಾರ್ಥವು ತನ್ನಿಂದ ಕೆಡಬಾರದೆಂಬ ತಿಳುವಳಿಕೆ ಉಳ್ಳವನು ಶರಣ. ದೇವರ ತೊಳೆಯಲು, ಜಂಗಮರ ಪಾದ ತೊಳೆಯಲು ಬೇಕಾದ ಪವಿತ್ರ ಜಲಕ್ಕೆ ಕಾಲಿನ ಸ್ಪರ್ಶ ಆಗಬಾರದು. ಅದಕ್ಕೆ ಅರ್ಪಿತವಾದ ಸಯದಾನ ಅಥವಾ ಎಡೆ ಪದಾರ್ಥಕ್ಕೆ ಕೈ ತಾಕಬಾರದು. ಅದೇ ರೀತಿ ದೇವರಿಗೆ ಮಾಡಿದ ನೈವೇದ್ಯ ಊಟಕ್ಕೆ ಮನ ಮುಟ್ಟಬಾರದು. ಅರ್ಥಾತ್ ಮನದಲ್ಲೂ ಅದನ್ನು ತಾನು ಸೇವಿಸಿದನೆಂಬ ಭಾವ ಬರಬಾರದು. ಹಾಗಿದ್ದರೆ ಮಾತ್ರ ಅದು ಪವಿತ್ರ ಮೀಸಲು ಎಂಬಿತ್ಯಾದಿ ನೀತಿ ನಡವಳಿಕೆಗಳನ್ನು ಅರಿತಿರ್ತಕ್ಕಂಥವನು ಶರಣ. ಎಂಜಲು ಎಂಬುದನರಿಯದವನು. ಹಸುವಿನಿಂದ ಕರೆದ ಹಾಲು ಕರುವಿನೆಂಜಲಲ್ಲವೇ? ನದಿ ಕೊಳ ಬಾವಿಯ ಜಲ ಮೀನಿನ ಎಂಜಲಲ್ಲವೇ? ತೋಟದಿಂದ ತಂದ ಹೂವು ದುಂಬಿಯ ಎಂಜಲಲ್ಲವೇ? ಹೀಗೆ ಎಲ್ಲವೂ ಎಂಜಲೇ ಆಗಿರಲು ಪೂಜೆಯ ಮಾಡುವುದೆಂತು? ಈ ಎಂಜಲನ್ನು ನೀಗಿಸುವುದು ನನ್ನಳವಲ್ಲ, ನನ್ನ ಶಕ್ತಿಗೆ ನಿಲುಕುವಂಥದ್ದಲ್ಲ. ಆದ್ದರಿಂದ ಹೇಗೆ ಬಂದಿರುತ್ತದೋ ಹಾಗೆ ಅದನ್ನು ಹಾಗೇ ಸ್ವೀಕರಿಸು ಎಂಬ ನಿಲುವು ಬಸವಣ್ಣನವರದು. ಬಸವಣ್ಣನ ಶರಣಸ್ಥಲಿಯು ತಾನು ಅಶುದ್ಧವನ್ನ ಶುದ್ಧ ಮಾಡುವುದನ್ನರಿತ ಸುವಿಧಾನಿಯೂ ಅಲ್ಲ, ಯಾವ ಅರ್ಪಣೆ ಪೂಜೆ ಸಕ್ರಮವಾದುದು ಅಥವಾ ಯಾವುದು ಪದ್ಧತಿಗನುಸಾರವಾದುದು ಎಂಬುದನ್ನರಿತ ಅವಧಾನಿಯೂ ಅಲ್ಲ. ಇದ್ದ ಪರಿಯಲ್ಲಿ ನೀಡಿದರೆ ಬಂದ ಪರಿಯಲ್ಲಿ ಕೈಕೋ ಎಂದು ಕೂಡಲ ಸಂಗಮ ದೇವನಿಗೆ ಮೊರೆಯುವಂಥವನು ಈ ಶರಣ. ಭಕ್ತಿ ಎಂಬುದು ವ್ಯವಹಾರಿಕವಾದ ಕೊಡುಕೊಳೆಯಲ್ಲ, ಕಾಟಾಚಾರಕ್ಕೆ ಮಾಡುವಂಥದ್ದೂ ಅಲ್ಲ ಎಂದು ಅರಿತವನು. 888ನೇ ವಚನ ಹೇಳುತ್ತೆ.
ಎಡೆಯಾಟ ಕಡಬಡ್ಡಿಯ ಕೊಟ್ಟು ಕೆಟ್ಟಿತ್ತು ನೋಡ ಭಕ್ತಿ, ಕೂಡಲ ಸಂಗನ ಶರಣರ ನಿಲುವರಿಯದೆ ಮುಯ್ಯಿಗೆ ಮುಯ್ಯಾಗಿ ಕೆಟ್ಟಿತ್ತು ಎನ್ನ ಭಕ್ತಿ ಅಂತ 888ನೇ ವಚನದ ಸಾಲುಗಳು. ಯಶ್ಯ ಕ್ರಿಯಾ ತಸ್ಯ ಭವತಿ ಅಂದ್ರೆ ಕ್ರಿಯೆಯಂತೆ ಫಲಾಫಲ ಎಂದರಿತಿದ್ದರೂ ಕೂಡ ಅವನು ಕರ್ಮಕಾಂಡಿಯಲ್ಲ. ಉತ್ಪತ್ತಿ, ಸ್ಥಿತಿ, ಭೋಗ, ಭುಕ್ತಿ ಇವುಗಳಿಗೊಳಗಾದ ಕಾಯವನ್ನು ಹೊಂದಿದ್ದರೂ ಕೂಡ, ಉತ್ಪತ್ತಿ, ಸ್ಥಿತಿ, ಭೋಗ, ಭುಕ್ತಿ ಇವುಗಳಿಗೊಳಗಾದ ಕಾಯವನ್ನು ಹೊಂದಿದ್ದರೂ ಕೂಡ ಅವನು ಭಕ್ತಿಕಾಂಡಿಯಲ್ಲ. ಅವನು ಪರತತ್ವ ಅರಿತೇ ಬಿಟ್ಟಿರುವನೆಂಬ ಅಹಮಿಕೆಯುಳ್ಳ ಕಾರಣ ಅವನು ಭಕ್ತಿಕಾಂಡಿಯೂ ಅಲ್ಲ. ಕರ್ಮ ಮೀರಿಯೂ ಪರವನ್ನ ಸಾಧಿಸಬಹುದೆಂದು ಅರಿತವನವನು. ಕರ್ಮ ಮೀರಿಯೂ ಕೂಡ ಪರವನ್ನ ಸಾಧಿಸಬಹುದೆಂದು ಅರಿತಿರ್ತಕ್ಕಂಥವನು ಅಂತ ಹೇಳಿ 893ನೇ ವಚನ ಹೇಳುತ್ತೆ. ನೋಡು, ಅವನು ಪರತತ್ವ ಅರಿತೇ ಬಿಟ್ಟಿರುವನೆಂಬ ಅಹಮಿಕೆಯುಳ್ಳ ಜ್ಞಾನಕಾಂಡಿಯೂ ಕೂಡ ಅಲ್ಲ ಅವನು. ಕರ್ಮಕಾಂಡಿಯಲ್ಲ, ಭಕ್ತಿಕಾಂಡಿಯಲ್ಲ, ಜ್ಞಾನಕಾಂಡಿಯಲ್ಲ. ಭಕ್ತಿ ಪಥದಲ್ಲಿ ಕ್ರಮೇಣ ಜಯ ಸಾಧಿಸುವ ಆತ್ಮವಿಶ್ವಾಸವನ್ನು ಕೂಡಲ ಸಂಗನಿಗೂ ಅಧಿಕ ನೆನ್ನಿಸುವನೆಂಬ ಛಲವನ್ನು ಕೂಡ ಹೊಂದಿದಂಥವನವನು. ಅವನ ತಾತ್ವಿಕ ಆದ್ಯತೆಗಳೇನೆಂದರೆ, ಕುಲ ಕೆಡಲಿ ಛಲ ಕೆಡಬಾರದು, ಛಲ ಕೆಡಲಿ ಭಕ್ತಿಯ ಅನು ಕೆಡಬಾರದು, ಭಕ್ತಿಯ ಅನು ಅಂದ್ರೆ ಕ್ರಮ ಪದ್ಧತಿ ಕೆಡಬಾರದು, ಅನು ಕೆಡಲಿ ಆಯತ ಕೆಡಬಾರದು, ಆಯತ ಅಂದ್ರೆ ದೀಕ್ಷೆ ಅಂತ, ಆಯತ ಕೆಡಲಿ ಸ್ವಾಯತ ಕೆಡಬಾರದು, ಸ್ವಾಯತ ಅಂದ್ರೆ ತನಗೆ ಸಾಕ್ಷಾತ್ಕಾರವಾದದ್ದು, ಒಲಿದ ಒಲುಮೆ ಅಂತ. ಅನ್ಯ ದೈವ ಅನ್ಯ ಪ್ರಸಾದವು ಮುಟ್ಟಿದ್ದಾದರೆ ಸ್ವಾಯತವಾದ ಕೂಡಲ ಸಂಗನ ಒಲುಮೆ ಸಾಕ್ಷಾತ್ಕಾರವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಅಷ್ಟವಿಧಾರ್ಚನೆ ಷೋಡಶೋಪಚಾರ ಸಹಿತವಲ್ಲದೆಯೂ ಅನ್ಯ ರೀತಿಯಲ್ಲಿ ಶಿವನನ್ನು ಮುಟ್ಟಿ ಅರ್ಚಿಸಿ ಶಿವನೊಲುಮೆ ಪಡೆಯಲಾಗದೇ ಇದ್ದರೆ ಸ್ವಾಯತ ಕೆಡಬಹುದು. ಆದ್ದರಿಂದ ಬಸವಣ್ಣನವರ ಆಣೆ, ಇನ್ನು ಮುಂದೆ ನಾನು ಮುಟ್ಟುವುದಿಲ್ಲ, ನಿಮ್ಮ ರಾಣಿವಾಸದ ಆಣೆ ಅಂತ 899ನೇ ವಚನ ಹೇಳುತ್ತೆ. ಇಲ್ಲಿ ಬಸವಣ್ಣನವರು ಅಷ್ಟವಿಧಾರ್ಚನೆ ಮತ್ತು ಷೋಡಶೋಪಚಾರ ಸಹಿತ ಪೂಜಾಕ್ರಮವನ್ನು ತಿರಸ್ಕರಿಸಿಲ್ಲ. ಹಾಗೇನಾದರೂ ತಿರಸ್ಕರಿಸಿದ್ದಿದ್ದರೆ ಆ ವಾಕ್ಯದಲ್ಲಿ ಷೋಡಶೋಪಚಾರವಲ್ಲದೆ ಎಂಬುದರ ಬದಲಾಗಿ ಷೋಡಶೋಪಚಾರವಿಲ್ಲದೆ ಎಂದು ಬರುತ್ತಿತ್ತು. ಭಕ್ತನಿಗೆ, ಶರಣನಿಗೆ ಕ್ಷುಲ್ಲಕ ಭಾವಾವೇಶದ ನಡಾವಳಿಕೆಗಳು ಸಲ್ಲವು ಅಂತ ಹೇಳುತ್ತೆ 901ನೇ ವಚನ. ಶರಣನ ಪ್ರಸಾದಿಯು ಶಿವನೊಂದಿಗೆ ಆತ್ಮೀಯ ಬಾಂಧವ್ಯ ಹೊಂದಿದವನು, ದೇವರಿಗೆ ಭಯಭೀತನಾಗಿರದವನು. ಶರಣ ತಾನು ಸತಿಯಾಗಿ ತನ್ನ ಪತಿ ಶಿವನೊಂದಿಗೆ ಸಲಿಗೆಯ ಸಂವಾದವನ್ನು ನಡೆಸ್ತಕ್ಕಂಥವನು, ಶಿವನಿಗೆ ತನ್ನನ್ನು ಪ್ರಸಾದ ರೂಪದಲ್ಲಿ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡವನು ಆಗಿರುತ್ತಾನೆ. ಶರಣನ ಪ್ರಾಣಲಿಂಗಿ ಸ್ಥಳದಲ್ಲಿ ಶರಣನು ಪಂಚೇಂದ್ರಿಯವುಳ್ಳ ಪಂಚಭೂತಾತ್ಮಕ ಕಾಯವುಳ್ಳ ನರನಾಗಿದ್ದರೂ ಕಾಯಗುಣ ನರಗುಣಗಳಳಿದವನು, ಕಾಯದೊಳಗಿದ್ದು ಕಾಯವನ್ನ ತ್ಯಜಿಸಿರುವ ಸ್ಥಿತಿಯಲ್ಲಿರುತ್ತಾನೆ. ಪ್ರಾಣಲಿಂಗಿ ಸ್ಥಳ ತಲುಪಿದ ಶರಣನು ತನ್ನೊಳಗನ್ನ ಅಂತರಂಗವನ್ನು ಅರಿಯುವ, ತನ್ನ ವ್ಯಕ್ತಿತ್ವವನ್ನು ಭೇದಿಸಿ ಅರ್ಥ ಮಾಡಿಕೊಳ್ಳುವ ಹಂತ ತಲುಪುತ್ತಾನೆ.
ಸಾಮಾನ್ಯ ಮನುಷ್ಯ ಮತ್ತು ಭಕ್ತ ಬೇರೆ ಬೇರೆಯಾಗಿ ಒಬ್ಬನೊಳಗೆ ಒಡೆದು ನಿಂತು ಅವನ ಇಂದ್ರಿಯ ಪ್ರಪಂಚವು ಇಬ್ಬಾಗವಾಗಿರುತ್ತದೆ. ಅಂದರೆ ದೇಹದೊಳಗೆ ದೇಹ, ಕಣ್ಣೊಳಗೆ ಕಣ್ಣು, ಇನ್ನು ಮುಂತಾಗಿ. ಕಣ್ಣೊಳಗೆ ಕಣ್ಣಿವೆಯಾದರೂ ಕಾಣಲರಿಯರು, ಕಿವಿಯೊಳಗೆ ಕಿವಿಯಿದ್ದು ಕೇಳಲರಿಯರು, ಘ್ರಾಣದೊಳಗೆ ಘ್ರಾಣವಿದ್ದು ಮೂಸಿಸಲರಿಯರು, ಜಿಹ್ವೆಯೊಳಗೆ ಜಿಹ್ವೆಯಿದ್ದು ರುಚಿಸಲರಿಯರು, ಸ್ಪರ್ಶನದೊಳಗೆ ಸ್ಪರ್ಶನವಿದ್ದು ಮುಟ್ಟಲರಿಯರು, ಪ್ರಾಣದೊಳಗೆ ಪ್ರಾಣವಿದ್ದು ನೆನೆಯಲರಿಯರು, ಕಾಯದೊಳಗೆ ಕಾಯವಿದ್ದು ಬಿಡದು ಬೇರಾಗದು, ದೇಹದೊಳಗೆ ದೇಹವನ್ನಿಟ್ಟು ಈ ಧರೆಗೆ ಮಾನವನನ್ನಾಗಿ ಹಾಕಿರುವುದೇ ಆ ದೇವನು ಮಾಡಿದ ಅಣಕ, ಅರ್ಥಾತ್ ಸೋಗು ಅಥವಾ ವೇಷ ಅಂತ. ಅಂದರೆ ನರನೊಳಗೆ ಹರತ್ವದ ಗುಣವುಳ್ಳ ಭಕ್ತಕಾಯ ಹೊಂದಿರುವವನು, ಇಂಥವನಲ್ಲಿ ಇಂದ್ರಿಯಗಳು ಸಂಪೂರ್ಣವಾಗಿ ನಿಷ್ಕ್ರಿಯವಾಗಿರುತ್ತವೆ, ಅವು ತಮ್ಮ ಕೆಲಸವನ್ನು ಮಾಡುವುದಿಲ್ಲ. ಹೀಗೆ ಪಕ್ವವಾದ ಶರಣನ ಪ್ರಾಣಲಿಂಗಿ ಅಂತ. ಶರಣನ ಪ್ರಾಣಲಿಂಗಿ ಎಂಥವನಂತ ಹೇಳಿದರೆ, ಹೀಗೆ ಅವನು ನರನೊಳಗೆ ಹರತ್ವದ ಗುಣವುಳ್ಳ ಭಕ್ತಕಾಯ ಹೊಂದಿರುವವನು. ಆ ನರದೇಹವಾಗಿದ್ರೂ ಕೂಡ ಅವನಲ್ಲಿ ಹರತ್ವದ ಗುಣವುಳ್ಳ ಭಕ್ತಕಾಯ ಹೊಂದಿರತಕ್ಕಂಥವನು. ಇವನಲ್ಲಿ ಇಂದ್ರಿಯಗಳು ನಿಷ್ಕ್ರಿಯವಾಗಿರುತ್ತವೆ, ಅವು ತಮ್ಮ ಕೆಲಸವನ್ನು ಅವು ಮಾಡುವುದಿಲ್ಲ. ಆ ವ್ಯಕ್ತಿ ಸಂಪೂರ್ಣವಾಗಿ ಪಕ್ವವಾಗಿರುತ್ತಾನೆ ಅಂತ. ಅವನ ಒಳಗಿನ ಪರಿಜ್ಞಾನ ಶಿವನನ್ನ ಹೊರತು ಮತ್ತೊಂದಕ್ಕೆ ಇಂಬುಗೊಡಲೀಯದು. ಏಕೆಂದರೆ ಆ ಅರಿವು ಆ ದೇವರ ಅರಿವಾಗಿರುತ್ತದೆ. ಇದು ಭಕ್ತನ ಆತ್ಮಿಕ ಪರಿವರ್ತನೆ. ನರಾತ್ಮವು ಜೀವಾತ್ಮವು ಪರಮಾತ್ಮವಾಗಿ ರೂಪಾಂತರವಾಗಿ ಅದು ಈ ಲೌಕಿಕ ಜಗತ್ತಿನ ವ್ಯವಹಾರದೊಳಗಿರಲು ಇಚ್ಛಿಸುವುದಿಲ್ಲ. ಇದೇ ಈ ಮುಂದಿನ ಸಾಲಿನ ಅರ್ಥ. ಕೂಡಲ ಸಂಗಮ ದೇವನ ಅರಿವು ಅನುಪಮವಾಗಲೊಡನೆ ವ್ಯವಹಾರದೊಳಗಿರಲೀಯದಯ್ಯ ಅಂತಾರೆ. ನೋಡಿ, ಕೂಡಲ ಸಂಗಮ ದೇವನ ಅರಿವು ಅನುಪಮವಾಗಲೊಡನೆ ವ್ಯವಹಾರದೊಳಗಿರಲೀಯದಯ್ಯ ಅಂತ. ಇದು 910ನೆಯ ವಚನ. ಕಾಮಾದಿ ಬಯಕೆಗಳಿಲ್ಲದವನು, ಕಳವು ವಂಚನೆ ಮಾಡದವನು, ಭವಿ ಗೃಹ ವೇಶ್ಯೆಯರ ಗೃಹಕ್ಕೆ ಕಾಲಿಡದವನು, ಅಂದರೆ ಭೌತಿಕ ಶುದ್ಧತೆ ಇಲ್ಲದೆ ಆತ್ಮಿಕ ಹಾಗೂ ನಡಾವಳಿಕೆಗಳ ಶುದ್ಧತ್ವ ಹೊಂದಿದವನೂ ಆಗಿರುವನು. ಶರಣನು ಆಧ್ಯಾತ್ಮಿಕ ಚಿಂತನೆಯ ಶೃಂಗಕ್ಕೇರಿ ತನ್ನ ಹೊರಗಿನ ದೈವತ್ವದ ಕಲ್ಪನೆಯನ್ನ ಮರೆತು ತನ್ನ ಒಳಗಿನ ಅಂದ್ರೆ ಅಂತರಂಗದ ದೈವತ್ವದ ಅರಿವನ್ನ ಮೇಲೆತ್ತಿಕೊಳ್ಳುವನು ಅವನು. ಈ ಲೋಕ ಎಂಬುದೇ ಪ್ರಕೃತಿ ಮಾಯೆ. ಈ ಮಾಯೆಗೆ ಸಂಬಂಧಿಸಿದ ಜೀವಾತ್ಮವು ಇದರ ಬಂಧನದಲ್ಲಿರುತ್ತದೆ. ಶಿವನೇ ಪುರುಷ. ಮಾಯೆಯ ಬಂಧನದಲ್ಲಿರುವ ಜೀವಾತ್ಮನ ಬಿಡುಗಡೆಗಾಗಿ ಅಂದ್ರೆ ಮೋಕ್ಷಕ್ಕಾಗಿ ಭಕ್ತನು ಪರಮಪುರುಷನ ಮೊರೆ ಹೋಗಬೇಕು. ಹೀಗೆ ಪರಮಪುರುಷ ಶಿವನಿಗೆ ಇಬ್ಬರು ಪತ್ನಿಯರೆಂಬ ಕಲ್ಪನೆ. ಒಂದು ಶರಣನ ಜೀವ, ಇನ್ನೊಂದು ಈ ಮಾಯಾವೃತ್ತ ಪ್ರಪಂಚ ಅಂತ. ಇಂಥ ಜ್ಞಾನ ಹೊಂದಿದವನು ಶರಣ ಅಂತ. ಅಂದ್ರೆ ಆ ಪರಮಪುರುಷನಿಗೆ ಇಬ್ಬರು ಪತ್ನಿಯರು, ಒಂದು ಸ್ವತಃ ಈ ಶರಣನೇ ಪತ್ನಿ. ಯಾಕಂದ್ರೆ ಶರಣ ಸತಿ ಲಿಂಗಪತಿ ಅನ್ನುವಂಥ ಭಾವ. ಇನ್ನೊಂದು, ಈ ಪ್ರಪಂಚಕ್ಕೆ ಆವರಿಸಿರ್ತಕ್ಕಂಥ ಮಾಯೆ ಏನಿದೆಯಲ್ಲ, ಆ ಮಾಯೆಯು ಕೂಡ ಆ ಪರಮ ಪುರುಷನಿಗೆ ಪತ್ನಿ ಅಂತ. ಬಸವಣ್ಣನವರು ಕೂಡಲ ಸಂಗಮ ದೇವನನ್ನ ಸಿನೆ ಬಂಜೇರಿಗೆ ಹುಟ್ಟಿದ ಒಬ್ಬ ಮಗ ಎಂದು ಕರೆಯುತ್ತಾರೆ. ಸಿನೆ ಅಂದ್ರೆ ಸಂಪೂರ್ಣ ಅಂತ, ಒಬ್ಬ ಬಂಜೆಗೆ ಹುಟ್ಟಿದ ಮಗ ಅಂತ. ಕಾರಣ ಶಿವ ಅಯೋನಿಜ ಅವನು. ಆದರೆ ಅವನೇ ಭಕ್ತನ ಋಣಕ್ಕೂ ಧನಕ್ಕೂ ಒಡೆಯ. ಆ ಶಿವನು ಭಕ್ತನು ಸಂಪಾದಿಸಿದ ಒಮ್ಮನಸ್ಸಿಗೆ ಮನಸೋತು ಮೋಹಿತನಾಗಿ ಭಕ್ತನು ಇರಿಸಿದಂತೆ ಇರುವವನು. ಕೂಡಲ ಸಂಗಮ ದೇವನಂತಪ್ಪ ಮಗ ಹುಟ್ಟಿದಡೆ ಇದ್ದನಯ್ಯ ಕಾಯ ಮಾತೆಯಾಗಿ ಜೀವ ಪಿತನಾಗಿ ನಾನಿರಿಸಿದಂತೆ ಎನ್ನುತ್ತಾನೆ ಬಸವಣ್ಣ. ಇಲ್ಲಿ ಕೂಡಲ ಸಂಗಮ ದೇವನಂತಪ್ಪ ಮಗ ಹುಟ್ಟಿದಡೆ ಇದ್ದನಯ್ಯ ಕಾಯ ಮಾತೆಯಾಗಿ ಜೀವ ಪಿತನಾಗಿ, ಅಂದ್ರೆ ಭಕ್ತನ ಕಾಯ ಏನಿದೆಯಲ್ಲ ಆ ಕಾಯ ಅದೇ ತಾಯಿ. ಯಾರಿಗೆ? ಆ ಕೂಡಲ ಸಂಗಮ ಎನ್ನುವಂಥ ಆ ದೇವ ಅವನೇ ಮಗ, ಅವನೇ ಈ ಭಕ್ತನ ಮಗ. ಆ ಭಕ್ತನ ಮಗನಿಗೆ ತಾಯಿ ಯಾರು ಅಂತ ಹೇಳಿದ್ರೆ ಆ ಭಕ್ತನ ಕಾಯವೇ ತಾಯಿ. ಮತ್ತೆ ತಂದೆ ಯಾರು ಅಂದ್ರೆ ಆ ಜೀವವೇ ತಂದೆ ಅನ್ನುವಂಥ ಕಲ್ಪನೆಯನ್ನ ಇಲ್ಲಿ ಬಸವಣ್ಣ ಕೊಡ್ತಾ ಇದ್ದಾರೆ. ಈಗ ಕೂಡಲ ಸಂಗಮ ದೇವನೆಂಬ ಮಗನಿಗೆ ಕಾಯವನ್ನು ಮಾತೆ ಎಂದು ಜೀವವನ್ನು ಪಿತನೆಂದು ಆರೋಪಿಸುತ್ತಾರಾದ್ದರಿಂದ ಬಸವಣ್ಣನವರ ಪ್ರಸ್ತುತ ಕಲ್ಪನೆಯ ಪ್ರಕಾರ ಕಾಯ ಸ್ವತಃ ಬಸವಣ್ಣನವರದೇ. ಆದ್ದರಿಂದ ಆ ಕಾಯ ಎಂಬ ತಂದೆಯ ಮತ್ತು ಅವನ ಜೀವವೆಂಬ ಮಾತೆಯ ಮಗನಾದವನು ಸ್ವತಃ ಅವರ ಅಂತರಾತ್ಮ. ಆ ಅಂತರಾತ್ಮವೇ ಕೂಡಲ ಸಂಗಮ ದೇವ. ಈ ಅಂತರಾತ್ಮ ಸ್ವರೂಪ ಶಿವನು ಬಸವಣ್ಣನವರು ಇರಿಸಿದಂತೆ ಇರಿಸಿದ ಪರಿಯಲ್ಲಿ ಇರುವಂಥವನು ಅಂತ. ಶರಣನ ಭಕ್ತನ ಆದಿಮ ಹಂತವಾದ ಭಕ್ತ ಸ್ಥಳದಲ್ಲಿ ಬಾಹ್ಯ ಪೂಜಾದಿ ಕ್ರಿಯೆಗಳೇ ಮುಖ್ಯ. ಲಿಂಗವೆಂಬ ಕುರುಹು ಬೇಕು. ಪೂಜೆಯುಳ್ಳನ್ನವರ ಲಿಂಗವ ಹಾಡಿದೆ ಎಂಬ ಮಾತು ಈ ಹಂತದ್ದು. ಶರಣನ ಭಕ್ತ ಈ ಸ್ಥಳದ ಭಾವನೆ ವಿಚಾರ ಹೇಗೆ ಅಂತ ಹೇಳಿದ್ರೆ, ಭಕ್ತನ ಆದಿಮ ಹಂತವಾದ ಭಕ್ತ ಸ್ಥಳದಲ್ಲಿ ಬಾಹ್ಯ ಪೂಜಾದಿ ಕ್ರಿಯೆಗಳು ಇಲ್ಲಿ ಮುಖ್ಯ. ಲಿಂಗವೆಂಬ ಕುರುಹು ಇಲ್ಲಿ ಬೇಕೇ ಬೇಕು. ಪೂಜೆಯುಳ್ಳನ್ನವರ ಲಿಂಗವ ಹಾಡಿದೆ ಎಂಬ ಮಾತು ಈ ಹಂತಕ್ಕೆ ಸಂಬಂಧಪಟ್ಟದ್ದು. ಇನ್ನು ಶರಣನ ಮಹೇಶ ಸ್ಥಳ ನಂತರದ ಭಕ್ತಿ ಪಥದ ಕಾಲದಲ್ಲಿ ಲಿಂಗಕ್ಕಿಂತ ಮುಖ್ಯವಾಗಿ ರೂಪಾಕೃತಿಯುಳ್ಳ ಮಾಟವುಳ್ಳ ಜಂಗಮದ ಸೇವೆ ಅಗತ್ಯ ಎಂಬ ಅರಿವು ಉಂಟಾಗುವುದರಿಂದ ಅವನು ಜಂಗಮ ಸೇವೆಯನ್ನು, ಪೂಜೆಯನ್ನು, ಸತ್ಕಾರವನ್ನು ಅತ್ಯಗತ್ಯವೆಂದು ತಿಳಿಯುವನು. ಈ ಹಂತದ ಮಾತು ಯಾವುದಂದ್ರೆ ಮಾಟವುಳ್ಳನ್ನವರ ಜಂಗಮವ ಹಾಡಿದೆ ಅಂತ. ಮಾಟವುಳ್ಳನ್ನವರ ಜಂಗಮವ ಹಾಡಿದೆ. ಇನ್ನು ಶರಣನ ಪ್ರಸಾದಿ.
ಭಕ್ತನಿಗಿನ್ನೂ ಕಾಯಗುಣವಿದೆ. ಇಲ್ಲಿ ಹಸಿವಿದೆಯಾದ್ದರಿಂದ ಅವನು ಪ್ರಸಾದ ಸೇವನೆ ಮಾಡುತ್ತಾನೆ. ಆದ್ದರಿಂದ ಬಸವಣ್ಣನವರು ಹೀಗೆ ಹೇಳ್ತಾರೆ, ಜಿಹ್ವೆಯುಳ್ಳನ್ನಬರ ಪ್ರಸಾದವ ಹಾಡಿದೆ ಅಂತ. ಇನ್ನು ಹೊಟ್ಟೆ ಇದೆ, ನನಗೆ ಹಸಿವಿದೆ, ಹೊಟ್ಟೆ ಇರೋದ್ರಿಂದ ಹಸಿವಿದೆ, ಅದರಿಂದ ಜಿಹ್ವೆಯುಳ್ಳನ್ನಬರ ಪ್ರಸಾದವ ಹಾಡಿದೆ. ಇನ್ನು ಶರಣನ ಪ್ರಾಣಲಿಂಗಿ ಸ್ಥಳ ಕೊನೆಗೆ ಹೇಳ್ತಾರೆ ಬಸವಣ್ಣ, ಪೂಜೆ ಎಂಬ ಬಾಹ್ಯಕ್ರಿಯೆ ಮತ್ತು ಜಂಗಮವೆಂಬ ಮಾಟ, ಪ್ರಸಾದ ಸೇವಿಸುವ ಜಿಹ್ವೆ, ಈ ಮೂರು ನಾಸ್ತಿಯಾದ ಬಳಿಕ ಎನ್ನ ನಾ ಹಾಡಿಕೊಂಡೆ ಕೂಡಲ ಸಂಗಮ ದೇವ ಎನ್ನುತ್ತಾರೆ. ಅಂದ್ರೆ ನನ್ನ ನಾನೇ ಹಾಡಿಕೊಂಡೆ ಅಂತ. ಇನ್ನ ಶರಣನ ಶರಣ ಹೀಗೆ ಭಕ್ತನ ಭಕ್ತಿ ಜ್ಞಾನದ ಆರೋಹಣ ಕ್ರಮದ ಪಥದ ಆರಂಭದಲ್ಲಿದ್ದ ಭೌತಿಕ ಸಂಕೇತ ಪೂಜೆಗಳು ಕೊನೆಯ ಘಟ್ಟದಲ್ಲಿ ಪೂರ್ಣ ನೇಪಥ್ಯಕ್ಕೆ ಸರಿದು ಕೇವಲ ಭಕ್ತನು ಮಾತ್ರ ಉಳಿದಿರುತ್ತಾನೆ. ಅವನ ಪಾಲಿಗೆ ಅವನ ಅಂತರಾತ್ಮವಲ್ಲದೆ ಅನ್ಯ ದೈವವೇ ಇಲ್ಲ. ಆಗ ಅವನು ತನ್ನನ್ನೇ ಹಾಡಿಕೊಳ್ಳುವುದು, ಅರ್ಥಾತ್ ಆರಾಧಿಸಿಕೊಳ್ಳುವುದು. ಹೀಗೆ ಶರಣ ಪ್ರತಿಪಾದಿತ ಲಿಂಗಾಯತ ವೀರಶೈವ ಧರ್ಮದಲ್ಲಿ ಮೂರ್ತಿ ಇಷ್ಟಲಿಂಗವು ಅಂತಿಮವಾಗಿ ಅಮಾನ್ಯವಾಗುತ್ತದೆ, ಜೀವವೇ ಶಿವವಾಗಿ ಬಿಡುತ್ತದೆ. ಇದು ಶರಣನ ಶರಣಸ್ಥಳದ ಸಾರ. ಇನ್ನು ಶರಣನ ಐಕ್ಯ, ಶರಣನು ತಾನೇ ಶಿವಾಂಶ ಸಂಭೂತನಾಗಿ ಅವನ ಅಂತರಾತ್ಮವೇ ಶಿವ ಆಗಿರುತ್ತದೆ. ಆದ್ದರಿಂದ ಶರಣನು ತೆರಹಿಲ್ಲದ ಸಂಭಾಷಣೆಯ ಸುಖ, ಅಂದರೆ ಪರಮಾತ್ಮನನ್ನ ತನ್ನಿಂದ ಭಿನ್ನ ಎಂದು ಭಾವಿಸಿ ಮಾತಾಡದೆ ತಾನೂ ಶಿವನು ಅಭಿನ್ನ ಎಂದು ತನ್ನ ಅಂತರಾತ್ಮವನ್ನೇ ಶಿವನೆಂದು ಭಾವಿಸಿ ಸಂಭಾಷಿಸಿಕೊಳ್ಳುವ ಸುಖ ಅನುಭವಿಸುವಂಥವನು. ಭಿನ್ನ ಭಾವವಿಲ್ಲದೆ ನಾನೇ ನೀನು, ನೀನೇ ನಾನು ಎಂದು ನಂಬಿದೆ. ಅಂತೆಯೇ ಈ ಸ್ವಾನುಭಾವ ಸುಖ, ಅಂತರಾತ್ಮನ ಅನುಭವ ಸುಖ ಪಡೆದೆ. ತೆರಹಿಲ್ಲದ ಮಹಿಮೆ, ತೆರಹಿಲ್ಲದ ವಿಚಾರ, ಅಂದರೆ ನನ್ನ ಮಹಿಮೆಯೇ ನಿನ್ನ ಮಹಿಮೆ, ನಿನ್ನ ಮಹಿಮೆಯೇ ನನ್ನ ಮಹಿಮೆ, ನನ್ನ ವಿಚಾರವೇ ನಿನ್ನ ವಿಚಾರ, ನಿನ್ನ ವಿಚಾರವೇ ನನ್ನ ವಿಚಾರ. ಇದು ಶರಣನ ಅದ್ವೈತ ಭಾವನೆ. ಭ್ರಾಂತು ಒಳಿದು ಭಾವನಿಂದುದು, ಅಂದರೆ ನಾನು ಮತ್ತು ನೀನು ಎಂಬ ಭೇದದ ಭ್ರಾಂತು, ಗಂಡು ಹೆಣ್ಣು ಎಂಬ ಭೇದದ ಭ್ರಾಂತು ಇತ್ಯಾದಿ ಅಳಿದು ನಾನೆಂಬುದಿಲ್ಲ, ಎಲ್ಲ ನೀನೇ ಎಂಬ ಸತ್ಯದ ನಿಲವ ತಲುಪಿದ ಸ್ಥಿತಿ ಶರಣನ ಐಕ್ಯ ಸ್ಥಳದ ಸ್ಥಿತಿ ಅಂತ. ಇಲ್ಲಿಗೆ ಬಸವಣ್ಣನವರ ವಚನ ಮುಕ್ತಾಯವಾಯಿತು. ಈಗ ಚನ್ನಬಸವಣ್ಣನವರ ವಚನಗಳಲ್ಲಿ ಶರಣಸ್ಥಳದ ವಚನಗಳು ಅಂದ್ರೆ 509ರಿಂದ 701ರವರೆಗೆ 193 ವಚನಗಳಿದಾವೆ. ಇಲ್ಲಿ ಕೂಡ 7 ಉಪಸ್ಥಳಗಳನ್ನು ನೆಗ್ಲೆಕ್ಟ್ ಮಾಡಿ ನಾವು ಸಂಕ್ಷೇಪವಾಗಿ ಅದರ ಒಟ್ಟು ಸಾರವನ್ನ ಇಲ್ಲಿ ಎತ್ಕೊಳ್ಳೋ ಪ್ರಯತ್ನ ಮಾಡೋದಷ್ಟೇ. ಬಹಳಷ್ಟು ವಚನಗಳು ಈ ಸ್ಥಳಕ್ಕೆ ಬದ್ಧವಾಗಿಯೇ ಅವು ವಿವರ ನೀಡೋದಿಲ್ಲ. ಅರ್ಥ ನಿರ್ವಚಿಸುವ ಮತ್ತು ಅಗತ್ಯ ಮಾಹಿತಿ ಒಳನೋಟ ನೀಡುವ ಕೆಲವು ವಚನಗಳನ್ನು ಆಧರಿಸಿ ಮಾತ್ರ ಇಲ್ಲಿ ಚರ್ಚೆ.
ಭಕ್ತನಾದರೆ ಭವಿ ನಾಸ್ತಿಯಾಗಬೇಕು, ಶರಣನಾದರೆ ಭವಂ ನಾಸ್ತಿಯಾಗಬೇಕು. ಭವ ಜನನ ಮರಣದ ಸಂಸಾರ ಎಂದರೆ ಶರಣನು ಸಂಸಾರ ದೂರನಾಗಿರಬೇಕೆಂದು ತಿಳಿಯಬಹುದು. ಕರಸ್ಥಲ ಸಜ್ಜೆಯಾದ ಶರಣನು ಹೊನ್ನಿನಾಶೆ ಬಿಡಬೇಕು. ಅಂಗಸೋಂಕು ಸಜ್ಜೆಯಾದವನು ಕಾಮಸುಖ ತೊರೆಯಬೇಕು, ಅಂದ್ರೆ ಅಪ್ಪಿನ ಸುಖ, ಸೋಂಕಿನ ಸುಖ. ಮುಖ ಸಜ್ಜೆಯಾದವನು ಹುಸಿಯಬಾರದು. ಉತ್ತಮಾಂಗ ಸಜ್ಜೆಯಾದವನು ಪೂರ್ವ ಲಿಖಿತ ನುಂಬಡದು. ಅಮಳೋಕ್ಯ ಸಜ್ಜೆಯಾದವನು, ಅಮಳೋಕ್ಯ ಅಂದ್ರೆ ಕೊರಳು ಅಂತ, ಅಮಳೋಕ್ಯ ಸಜ್ಜೆಯಾದವನು ಅನ್ನಪಾನಕ್ಕೆ ಆಶಿಸಿ ರೊತಗೇಡಿಯಾಗಬಾರದು ಎಂದು 6 ವಿಧದ ಶರಣರಿಗೆ ನಿಯಮವನ್ನು ವಿಧಿಸಲಾಗಿದೆ. ವಚನಗಳು 510 ಮತ್ತು 512. ಶರಣನು ಅಂತರಂಗದ ಅನುಭವವರಿದು ಮನದ ಆಗು ಹೋಗು ಬಲ್ಲವನಾಗಿರಬೇಕು. ಶರಣನು ಶಿವಯೋಗ ನಿಭ್ರಾಂತನು. ಇವನು ಕರ್ಮ ಕಾಯನಲ್ಲ, ಕಾಯಕಲ್ಪಿತನಲ್ಲ, ಸಂಕಲ್ಪ ವಿಕಲ್ಪ ವಿರಹಿತನು. ನಿರಂತರ ಸುಖಿಯಾದ ಶರಣನು ಪ್ರಪಂಚಿನೊಳಗಿದ್ದೂ ಬೇರೆ ಪರಿಯಲಿರುವಂಥವನು. ಅವನು ಸಂಘ ಸೂತಕಿಯಲ್ಲ, ಲಿಂಗ ಪರಿಚಿತ. ಅವನನ್ನು ಸಂಘವಂತ ಎಂದು ಹಳಿಯಬಾರದು, ಏಕೆಂದರೆ ಅವನು ಮನಬಂದಂತೆ ಮಾಡುವ ಸ್ವತಂತ್ರನು. ಸಕಲಾಗಮಾಚಾರ್ಯನಾದ ಅವನು ಅಹುದಾಗದು, ಅಂದ್ರೆ ಅಹುದಾಗದು ಎಂದರೆ ಆಗುವುದು ಮತ್ತು ಆಗುವುದಿಲ್ಲ ಎನ್ನದವನು, ಸಂಗಿಯಾಗಿಯೂ ಸಂಗಿಯಲ್ಲದವನು. ಸ್ವಯಂ ಲಿಂಗವಾದ ಈ ಮಹಾತ್ಮನಿಗೆ ಆನು ಎಂಬುದಿಲ್ಲ. ಅವನು ಮಹಾಮಹಿಮನಾದ್ದರಿಂದ ಮಿಂಚಿನ ಗೊಂಚಲಂತೆ ದರ್ಶನ ನೀಡುವವನು, ಅಸಾಮಾನ್ಯನು, ಪ್ರಕೃತಿ ಗುಣಭಿನ್ನ ಭಾವವಿಲ್ಲದವನು. ಇಲ್ಲಿ ಸಾಂಖ್ಯದ ಪರಿಕಲ್ಪನೆಯಾದ ಪ್ರಕೃತಿಯಿಂದ ಅಂದ್ರೆ ಶಕ್ತಿಯಿಂದ ಗುಣಭಿನ್ನ ಭಾವವಿಲ್ಲದವನು ಶರಣ. ಅಂದರೆ ಪರಮಪುರುಷನಿಂದ ಅಂದ್ರೆ ಪತಿಯಿಂದ ಭಿನ್ನವಾದ ಮತ್ತು ಆ ಪತಿಯೊಂದಿಗೆ ಬೆರೆಯುವ ಹಂಬಲದ ಪ್ರಕೃತಿ ರೂಪದ ಸತಿಯಾದವನು ಶರಣ. ಉತ್ಪತ್ತಿ ಸ್ಥಿತಿ ಲಯ ಕಾಲಕಲ್ಪಿತನಲ್ಲದ ಶರಣ ಪ್ರಳಯ ರಹಿತನು, ಪುಣ್ಯ ಪಾಪ ಸ್ವರ್ಗ ನರಕಗಳಿಲ್ಲದವನು. ಲಿಂಗ ಮಧ್ಯದಲ್ಲಿ ಇರುವ ಜಗತ್ತನ್ನೇ ಹೊರಗಿಕ್ಕಿ ಲಿಂಗವನ್ನು ಒಳಗಿಟ್ಟುಕೊಂಡ ಆ ಮಹಾಘನದಾಯತದ ಒಳಗಿರುವ ಶರಣನು ಪ್ರಳಯಕ್ಕೆ ಹೊರಗಾದವನು. ಅಂದರೆ ಪ್ರಕೃತಿ ರೂಪದ ಶರಣನು ಆ ಪರಮ ಪುರುಷನ ಅಂತಃಸ್ಥಾಯಿಯಾಗಿರುವ ಕಾರಣ ಅವನು ಪ್ರಳಯರಹಿತ. ಲಿಂಗವು ಗಮ್ಯ ಅಗಮ್ಯ ಶರಣ ಎನ್ನುವಲ್ಲಿ ಆ ಪರಶಿವನೇ ಶರಣ ಅನ್ನುವಂಥ ಅರ್ಥ ಇದೆ. ಯದ್ಭಾವಂ ತದ್ಭವತಿ ಎಂಬುದಿಲ್ಲವಾಗಿ ಆದಿಲಿಂಗ ಅನಾದಿ ಶರಣ ಎನ್ನುವ ಚನ್ನಬಸವಣ್ಣನವರ ನುಡಿಗಳು ಬಸವಣ್ಣನವರ ನುಡಿಗಳಿಂದ ಭಿನ್ನ ಸ್ವರವಾಗಿವೆ. ಶರಣರು ಅಂಗಾಶ್ರಯಿಗಳಲ್ಲ, ಲಿಂಗಾಶ್ರಯಿಗಳು. ಜನನಕ್ಕೆ ತವಕಿಗಳಲ್ಲ, ಅಂದ್ರೆ ಮತ್ತೆ ಹುಟ್ಟುವ ಹಂಬಲವಿಲ್ಲದವರು ಅಂತ. ವಿಷಯಾನುಭಾವಿಗಳಲ್ಲ, ಅಂದ್ರೆ ಪ್ರಾಪಂಚಿಕ ವಿಷಯದಿಂದ ದೂರ ಇರ್ತಕ್ಕಂಥವ್ರು. ಲಿಂಗದ ಸಂಗವ ಸವಿವ ಶರಣರು ಅನುಮಾನಕ್ಕವಧಾನಿಗಳು, ಅನುಮಾನಕ್ಕವಧಾನಿಗಳಲ್ಲ ಅಂತ. ಲಿಂಗದ ಸಂಗವ ಸವಿವ ಶರಣರು ಅನುಮಾನಕ್ಕವಧಾನಿಗಳಲ್ಲ ಅಂತ.
ದೇಹಿಯಲ್ಲ, ನಿರ್ದೇಹಿಯಲ್ಲ, ಬೋಧಕನಲ್ಲ, ನಿರ್ಬೋಧಕನಲ್ಲ, ಕಾಮಿಯಲ್ಲ, ನಿಕ್ಕಾಮಿಯಲ್ಲ, ಆಸೆ ಬಿಡಿದು ಬಂದ ಆಮಿಷನಲ್ಲ, ಅವಗುಣವಿಲ್ಲದ ನಿರ್ಗುಣಿ ನಿರಂತರ ಕೂಡಲ ಚನ್ನ ಸಂಗನ ಶರಣ ನೋಡಯ್ಯ ಅಂತ ಹೇಳುತ್ತೆ 554ನೇ ವಚನ. ನೋಡಿ, ಈ ವಚನವು ಶರಣಸ್ಥಲಿಯ ಒಟ್ಟು ಗುಣಲಕ್ಷಣಗಳನ್ನು ವಿವರಿಸುವುದು. ಇಲ್ಲಿ ವಿಂಗಡಿಸಲ್ಪಟ್ಟ ವಚನಗಳನೇಕ ಶೀಲ, ಶೀಲವಂತನ ಕುರಿತು, ಲಿಂಗವಂತನ ಕುರಿತು, ಸಹಭೋಜನ ಸಹಭಾಜನ ಕುರಿತು ಚರ್ಚಿಸುತ್ತಿವೆ. ಮತ್ತೆ ಕೆಲವು ಹಿಂದೆ ಚರ್ಚಿಸಲ್ಪಟ್ಟ ವಿಷಯಗಳನ್ನೇ ಮತ್ತೆ ಚರ್ವಿತ ಚರ್ವಣ ಎಂಬಂತೆ ಪ್ರಸ್ತಾಪಿಸುತ್ತವೆಯಾಗಿ ಉಳಿದ ವಚನಗಳ ವಿವರಗಳನ್ನು ನಾನು ಕೈಬಿಟ್ಟಿದ್ದೇನೆ. ಅಗತ್ಯವಾದ ಕೆಲವು ಒಳ್ಳೆಯ ಸಂದೇಶವನ್ನು, ಸೂಕ್ತ ಸಂದೇಶವನ್ನು ಕೊಡ್ತಕ್ಕಂಥ ವಚನಗಳನ್ನು ಮಾತ್ರ ತಮ್ಮ ಮುಂದೆ, ವಚನಗಳ ಮಾಹಿತಿಯನ್ನು ಮಾತ್ರ ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಶರಣನು ಸ್ವತಃ ಶಿವಾಂಶಿಕನು, ಶಿವನಿಂದ ಅಭಿನ್ನನು ಎಂಬ ಕಲ್ಪನೆಯು ಬಸವಣ್ಣನವರು ಮತ್ತು ಚನ್ನಬಸವಣ್ಣನವರು ಈ ಇರುವರಿಗೂ ಕೂಡ ಸಾಮಾನ್ಯವಾದ ಒಂದು ಅಂಶ ಅಂತ ನಾವಿಲ್ಲಿ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. ಅಂದ್ರೆ ಶರಣನು ಸ್ವತಃ ಶಿವಾಂಶಿಕನು, ಶಿವನಿಂದ ಅಭಿನ್ನನು, ಒಂದು ಕಡೆ ಶಿವನಿಗೂ ಅವನು ಮಹಾಘನವಾದವನು ಅನ್ನುವಂಥ ಅರ್ಥವನ್ನ ವಚನಗಳು ಹೇಳ್ತವೆ. ಇಷ್ಟು ಮಾತ್ರ ನಾವು ತಿಳ್ಕೊಂಡ್ರೆ ಸಾಕು ಅಂತ ಹೇಳ್ತಾ ಇಲ್ಲಿಗೆ ಈ ಶರಣಸ್ಥಲ ಮುಕ್ತಾಯವಾಯಿತು. ನಮಸ್ಕಾರ.